ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ನೀವು ನೋಡ್ತಿರುವಂತಹದ್ದು ಸಿಂಗಟಾಲೂರು ಏತ ನೀರಾವರಿ ಯೋಜನೆಯ ಒಂದು ಬ್ಯಾರೇಜು. ನಿರಂತರವಾಗಿ ಸುರಿದಂತಹ ಮಳೆಗೆ ಧುಮ್ಮಿಕ್ಕಿ ಹರಿತಾ ಇದ್ದಾಳೆ ತುಂಗಭದ್ರೆ. ಈ ತುಂಗಭದ್ರೆಗೆ ಅಡ್ಡಲಾಗಿ ನಿರ್ಮಿಸಿದಂತಹ ಒಂದು ಸಿಂಗಟಾಲೂರು ಏತ ನೀರಾವರಿ ಯೋಜನೆಯ ಬ್ಯಾರೇಜ್ ಡ್ಯಾಮ್ ಏನಿತ್ತು, ಬಹುನಿರೀಕ್ಷಿತವಾದಂತಹ ಕನಸನ್ನು ಮೂಡಿಸಿತ್ತು ಹೂವಿನಡಗಲಿ ತಾಲೂಕಿನ ಜನತೆಗೆ, ಹೂವಿನಡಗಲಿ ಕ್ಷೇತ್ರದ ಜನತೆಗೆ. ಸಿಂಗಟಾಲೂರು ಏತ ನೀರಾವರಿ ಯೋಜನೆಯ ಅಷ್ಟು ನಿರ್ಮಾಣದ ಶ್ರಮ ಏನಿದೆ, ಹಣ ಏನಿದೆ, ಭೂಮಿ ಕಳೆದುಕೊಂಡವರ ಭವನ ಏನಿದೆ, ಎಲ್ಲವೂ ಕೂಡ ನಮ್ಮದೇ, ಹೂವಿನಡಗಲಿ ಕ್ಷೇತ್ರದ್ದು. ಆದರೆ ಅದನ್ನು ಅನುಭವಿಸ್ತಿರುವಂಥವ್ರು ಯಾರು ಅಂತ ಕೇಳಿದರೆ ನಿಜವಾಗ್ಲೂ ಕೂಡ ನೀವು ಶಾಕ್ ಆಗ್ತೀರಾ, ಅಚ್ಚರಿಯನ್ನು ವ್ಯಕ್ತಪಡಿಸ್ತೀರಾ ಅಂತ ನಾನು ಹೇಳೋದಿಲ್ಲ. ಯಾಕಂದರೆ ಶಾಂತ ಧೂತರು ನೀವೆಲ್ಲ ಹೂವಿನಡಗಲಿ ಕ್ಷೇತ್ರದವರು. ಏನು ಕೇಳಿದರೂ ಕೂಡ ಅಚ್ಚರಿ ಆಗೋದಿಲ್ಲ, ಬೆವರು ಬರೋದಿಲ್ಲ, ಏನಾಗೋದಿಲ್ಲ. ಎಲ್ಲವನ್ನ ಸಹಿಸಿಕೊಂಡಂತಹ ಜನ ಹೂವಿನಡಗಲಿ ಕ್ಷೇತ್ರದ ಜನ. ಈ ಭಾಗದ ET ಶಂಭುನಾಥರು, MP ಪ್ರಕಾಶ್ರವರು ಸೇರಿದಂತೆ ಏನು ನಮ್ಮ ಕ್ಷೇತ್ರದಿಂದ ಆಯ್ಕೆಯಾದಂತಹ ಬಹು ಜನರ ಜನಪ್ರತಿನಿಧಿಗಳ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿತ್ತು ಸಿಂಗಟಾಲೂರು ಏತ ನೀರಾವರಿ ಯೋಜನೆ. ಇದರ ಒಟ್ಟು ಅಚ್ಚುಕಟ್ಟು ಪ್ರದೇಶ 2.5 ಲಕ್ಷ, 2.5 ಲಕ್ಷ ಎಕರೆ ಭೂಮಿಗೆ, ರೈತರ ಭೂಮಿಗೆ ನೀರು ಹರಿಸುವಂತಹ ಒಂದು ಯೋಜನೆ, ಒಂದು ಕನಸು. ಇಂತಹ ಒಂದು ಯೋಜನೆ ಇಲ್ಲಿ ಪ್ರಾರಂಭವಾಗಿ ಬಿಡ್ತು. ಹೂವಿನಡಗಲಿ ಕ್ಷೇತ್ರದ ಎಲ್ಲ ರೈತರ ಬದುಕು ಬಂಗಾರವಾಗಿ ಬಿಡ್ತು. 2.5 ಲಕ್ಷ ಎಕರೆ ಭೂಮಿ ನೀರು ಹರಿದ್ರೆ ಇನ್ನೇನು ಎನ್ನುವಂತಹದ್ದು ಎಲ್ಲರ ಹುಬ್ಬೇರಿಸುವಂತೆ ಮಾಡಿತ್ತು. ಅದು ಸತ್ಯ ಕೂಡ. ಈ ಒಂದು ಸಿಂಗಟಾಲೂರು ಏತ ನೀರಾವರಿ ಯೋಜನೆಗೆ ಭೂಮಿ ಕಳೆದುಕೊಂಡಂಥವರು ಹೂವಿನಡಗಲಿ ಕ್ಷೇತ್ರದ ಜನ. ಹಿನ್ನೀರಿನಲ್ಲಿ ಭೂಮಿಯನ್ನು ಕಳೆದುಕೊಂಡಂಥವರು ಹೂವಿನಡಗಲಿ ಕ್ಷೇತ್ರದ ಜನ. ಅಲ್ಲಿಪುರ ಎನ್ನುವಂತಹ ಒಂದು ಗ್ರಾಮ ಸ್ಥಳಾಂತರಗೊಂಡಿದ್ದು ಹೂವಿನಡಗಲಿ ಕ್ಷೇತ್ರದ ಗ್ರಾಮ. ಎಲ್ಲವನ್ನ ಕಳೆದುಕೊಂಡಿದ್ದು, ಎಲ್ಲವನ್ನ ನಷ್ಟ ಅನುಭವಿಸಿದ್ದು ಹೂವಿನಡಗಲಿ. ಆದರೆ ಪಡೆದುಕೊಂಡಿದ್ದು ಮಾತ್ರ ಗದಗ ಜಿಲ್ಲೆ, ಕೊಪ್ಪಳ ಜಿಲ್ಲೆ. ಎಂಥ ದುರ್ದೈವರೇ! ಏನು ನಾನು ಹೇಳಿದೆ, 2.5 ಲಕ್ಷ ಎಕರೆ ಈ ಒಂದು ಅಚ್ಚುಕಟ್ಟು ಪ್ರದೇಶ ಭೂಮಿ ನೀರಾವರಿಯಾಗುತ್ತೆ ಎನ್ನುವಂತಹ ಒಂದು ಕ್ರಿಯಾ ಯೋಜನೆ ಸಿದ್ಧಗೊಂಡಿತು ಸರ್ಕಾರದಲ್ಲಿ.
ಸತ್ಯ. ಆದರೆ ಹೂವಿನಡಗಲಿ ಕ್ಷೇತ್ರದ ರೈತರ ಜಮೀನಿಗೆ ನೀರು ಹರಿದಿದ್ದೆಷ್ಟು ಗೊತ್ತಾ? ಕೇವಲ 35,000 ಎಕರೆ. ನೀವು ನೋಡ್ತಾ ಇರುವಂತಹ ಒಂದು ನಕ್ಷೆ ಇದೆಯಲ್ಲ, ಆ ನಕ್ಷೆಯಲ್ಲಿ ಗ್ರೀನ್ ಕಲರ್ನಲ್ಲಿ ಕಾಣ್ತಿರುವಂತಹದ್ದು ಹೂವಿನ ಹಡಗಲಿ ಭಾಗದ ಬಲದಂಡೆ ಭಾಗದ ರೈತರ ಭೂಮಿಗೆ ಹರಿಯುವಂತಹ ನೀರಿನ ಒಂದು ವಿಸ್ತೀರ್ಣ ಕೇವಲ 35,000 ಎಕರೆ ಭೂಮಿ ಮಾತ್ರ ನೀರಾವರಿ ಆಗುತ್ತೆ. ಆದರೂ ಅದು ನೀರಾವರಿ ಇಲಾಖೆಯ ದಾಖಲೆಯಲ್ಲಿ, ಸರ್ಕಾರದ ದಾಖಲೆಯಲ್ಲಿ ನಿಜಕ್ಕೂ ಕೂಡ ಕೇವಲ 20ರಿಂದ 25,000 ಎಕರೆ ನೀರಾವರಿ ಆಗುತ್ತೆ ಅನ್ನುವಂತಹದ್ದು ಕೂಡ ಅನುಮಾನ. ಅಂತಹ ಒಂದು ನಷ್ಟವನ್ನು ಅನುಭವಿಸಿದ್ದೀವಿ ಅನ್ನೋದಕ್ಕೆ ತುಂಬ ಬೇಜಾರಾಗುತ್ತೆ. ಕೇಳೋರು ಯಾರು? ಯಾಕೆ ಹೀಗಾಯಿತು? 2.5 ಲಕ್ಷ ಏನು ಒಂದು ಅಚ್ಚುಕಟ್ಟು ಪ್ರದೇಶದ ಯೋಜನೆಯ ಅಷ್ಟು 2,15,000 ಎಕರೆ ಗದಗ್ ಮತ್ತು ಕೊಪ್ಪಳ ಜಿಲ್ಲೆಗೆ ನೀರು ಹರಿದು ಹೋದರೆ ಹೂವಿನಡಗಲಿಗೆ ಯಾಕೆ ಕೇವಲ 35,000? ಕೇಳೋದಕ್ಕಾಗಲಿಲ್ಲ, ಕೇಳಿದ್ರು ಅದು ನಡೀಲಿಲ್ಲ. ಒಟ್ಟು ನೀರು ಬಳಕೆಯಾಗ್ತಿರುವಂತಹದ್ದು ಕೊಪ್ಪಳ, ಗದಗು ಮತ್ತು ಹೂವಿನಡಗಲಿ ಕ್ಷೇತ್ರದ ಈ ಯೋಜನೆಯ ಒಟ್ಟು ನೀರಿನ ಬಳಕೆ 16 TMC. ಕೇವಲ 3 TMC ನೀರು ಮಾತ್ರ ಹೂವಿನಡಗಲಿ ಕ್ಷೇತ್ರಕ್ಕೆ ಬಳಕೆಯಾಗ್ತಾ ಇದೆ. ಇನ್ನು 13 TMC ನೀರಿನ ಬಳಕೆ ಕೊಪ್ಪಳ ಮತ್ತು ಗದಗ ಜಿಲ್ಲೆಗೆ ಆಗ್ತಾ ಇದೆ. ಈ ದುರಂತವನ್ನು ಸರಿಪಡಿಸೋದಕ್ಕೆ ಹೋರಾಟ ಆರಂಭಗೊಳ್ಳಬೇಕಾಗಿದೆ. ಕಾದ್ ನೋಡೋಣ.